ಹಾಯ್ ವೀಕ್ಷಕರೇ, PK work ಚಾನೆಲ್ಗೆ ಸ್ವಾಗತ. ನಮಗೊಬ್ಬರು ಕಮೆಂಟ್ ಹಾಕಿದರು, ನಮಗೆ ಬ್ಲೌಸ್ ರೆಡಿ ಬ್ಲೌಸ್ನ ಎರಡು ಪೀಸ್ ಒಮ್ಮೆಲೆ ಬ್ಯಾಕು ಫ್ರಂಟು ಒಮ್ಮೆ ಕಟ್ ಮಾಡೋದನ್ನು ತೋರಿಸಿ ಅಂತ ಹೇಳಿದರು. ಅವ್ರಿಗೋಸ್ಕರ ಈ ವಿಡಿಯೋ ಹಾಕ್ತಾಯಿದ್ದೀನಿ. ಅಳತೆ ಬ್ಲೌಸ್ ಏನಿದೆ ನೋಡ್ರಿ, ಇದನ್ನು ಚಲೋ ತಂಗ ಐರನ್ ಮಾಡ್ಕೊರಿ, ನೀಟಾಗಿ ಕುಂಡ್ರೋಂಗ ಐರನ್ ಮಾಡ್ಕೊರಿ. ಇದನ್ನ ಬ್ಲೌಸ್ ಪೀಸ್ ಮ್ಯಾಗ ಈ ಥರ ಇಟ್ಕೊಳ್ರಿ. ಈ ಕಡೆ ಯಾಕೆ ಹೆಚ್ಚಿಟ್ಕೊಂಡೇನೆ ಅಂದ್ರೆ ಫ್ರಂಟ್ ಬ್ಯಾಕ್ ಸೈಡ್ ಏನಿರ್ತೈತಿ ಇದು ಮಡ್ಸ್ಕೊಳಕ್ಕೆ ಬೇಕಾಗ್ತೈತೆ ರೀ. ಎಷ್ಟು ಮಡ್ಸ್ಕೊಳಕ್ಕೆ ಬೇಕು ಅಷ್ಟು ಜಾಸ್ತಿ ಇಟ್ಕೊಂಡ್ರಿ. ಬ್ಯಾಕ್ ಸೈಡ್ ಇದು ಮಡ್ಸ್ಕೊಳಕ್ಕೆ ಇದನ್ನು ಜಾಸ್ತಿ ರೀ. ಇದೇನೈತ್ರಿ ಇದ್ರಾಗ ಕ್ರಾಸ್ ಪಟ್ಟಿ ಬರ್ತೈತ್ರಿ, ಎರಡು ಈ ಸೇಮ್ ಜಾಸ್ತಿನೇ ಇಟ್ಕೊಳ್ರಿ. ನೋಡ್ರಿ ಬ್ಲೌಸ್ ಸೈಡ್ ಏನೈತ್ರಿ ಮೊದಲ ಸೌನಾಗಿ ಕಟ್ ಮಾಡ್ಕೊಂಡ್ರಿ ಇದನ್ನ. ನೋಡ್ರಿ ನಮ್ಗೆ ಎಷ್ಟು ನಾವು ಮಡ್ಸಕ್ಕೆ 1.5 ಇಂಚ್ ಇಟ್ಕೊಳೋಣ ನೋಡ್ರಿ. ಜಾಸ್ತಿ ಇದು ಸೇಮ್ನ ಫ್ರಂಟ ಬ್ಯಾಕ ಒಮ್ಮೆಲೆ ಕಟ್ ಮಾಡೋದನ್ನು ಹೇಳ್ಕೊಡತ್ತೇನೆ ನೋಡ್ರಿ. ಇದು ಬ್ಯಾಕ್ ನೆಕ್ ಮಾರ್ಕಿಂಗ, ಇದು ಫ್ರಂಟ್ ನೆಕ್ ಮಾರ್ಕಿಂಗ್ ನೋಡ್ರಿ. ಇದು ಅವ್ರದ್ದು ಏನಿದು ಗುಂಡಿ ಪಟ್ಟಿ ಕಾಜು ಪಟ್ಟಿ ಬಂದಿರ್ತೈತೆ ನೋಡ್ರಿ, ಅದ ಸೈಡನ್ನು ಮಾರ್ಕಿಂಗ್ ಹಾಕೊಳ್ಳೋದು. ಇದು ನೋಡ್ರಿ ನೆಕ್ ಮಡ್ಚಿದ್ದಿಷ್ಟು ಜಾಸ್ತಿ ಇರ್ತೈತಿ, ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಮಾರ್ಕ್ ಹಾಕೊಳ್ಳೋದ್ರಲ್ಲಿ. ಇದು ಕಟಿಂಗ್ ಎಲ್ಲಿ ಕಟಿಂಗ್ ಬಂದೈತೆ ನೋಡ್ರಿ, ಅದ್ರ ಸರ್ತ ಇಲ್ಲಿ ಮಾರ್ಕ್ ಹಾಕೊಳ್ಳೋದ್ರಿ. ಇದನ್ನ ಇಷ್ಟು ಸ್ವಲ್ಪ ಜಾಸ್ತಿ ತೊಗೊಳ್ರಿ, ಇದು ಮಡ್ಸನ ಇಲ್ಲಿ ಹೋಗಿರ್ತೈತ್ರಿ ಇಷ್ಟ. ಈ ಸೈಡ್ ನೋಡ್ರಿ, ಇದು ಹೊಲಿಗೆ ಏನೈತ್ರಿ ಈ ಸೈಡ್ ಮಡ್ಚೈತ್ರಿ, ಈ ಸೈಡ್ ಮಡ್ಚಿದ್ರೆ ಎಷ್ಟು ಬರ್ತೈತೆ ಅಷ್ಟ ಮಾರ್ಕ್ ಹಾಕೊಳ್ಳೋದು ನೋಡ್ರಿ ಇದನ್ನ.
ಇಷ್ಟು ಮಾರ್ಕ್ ಹಾಕೊಂಡ ಸ್ಕೇಲ್ ಎಲ್ಲ ರೆಡಿ ಮಾಡ್ಕೊಳ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಟಸ್ಕ್ ಹಾಕೋದ್ರಿಂದ ಇಲ್ಲಿ ಇಷ್ಟು ಸರಿತೈತ್ರಿ ಇದು. ಇದನ್ನು ಈ ಕಡೆ ಮಾಡ್ಕೋತ ಹೋದ್ರೆ ಇದು ಯಾಶ್ ವಂಕ್ ಬರ್ತೈತ್ರಿ ಇದು ರೇಷ. ಈ ಟೈಪ್ ಇಟ್ಕೊಂಡು ಬ್ಲೌಸ್ ಇಟ್ಕೊಂಡು ಸರಿ ಹಿಂಗೆ ನೋಡ್ಕೊರಿ. ಅವ್ರ ಅಳತೆ ಬ್ಲೌಸ್ ಏನು ಕೊಟ್ಟಿರ್ತಾರೆ ನೋಡ್ರಿ, ಅದನ್ನ ಐರನ್ ಮಾಡ್ಕೊಂಡು ಸರಿ ಹಿಂಗೆ ಮಾಡ್ಕೊಂಡು ಈ ಟೈಪ್ ಇಟ್ಕೊಂಡು ಹಿಂಗೆ ಮಾರ್ಕಿಂಗ್ ಹಾಕೊಳ್ಳೋದು ನೋಡ್ರಿ. ಮಾರ್ಕಿಂಗ್ ಹಾಕೊಳ್ಳೋದೆಲ್ಲ ತಿಳಿತು ಅಂದ್ಕೊಂಡೇನ್ರಿ, ನಿಮ್ಗೆ ಅರ್ಥ ಆಗತೈತಿ ಅನ್ಕೊಳತೇನೆ. ಈ ಬ್ಲೌಸ ಎತ್ಕೊಳ್ಳೋನು ರೀ. ಈ ಮಾರ್ಕಿಂಗ್ ಎಲ್ಲ ಏನೈತಿ ಲೈನಿಂಗ್ ಹಾಕೊಳ್ಳೋಣ್ರಿ ಇವನ್ನ. ಇಲ್ಲಿ ಏನು ಮಾಡೋದ್ರಿ, ಅರ್ಧ ಇಂಚ ಇಲ್ಲಿ ಡೀಪ್ ಇಟ್ಕೊಳ್ಳೋದ್ರಿ. ಅರ್ಧ ಇಂಚ್ ನೋಡ್ರಿ, ಇದು ಅರ್ಧ ಇಂಚ್ ಸ್ವಲ್ಪ ಡೀಪ್ ಇಟ್ಕೊಂಡ್ರಿ ನಾ ಅಂತ. ಈ ಟೈಪ್ ಹೊಲಿದ್ರೆ ಸ್ವಲ್ಪನೂ ಭುಜ ಇಳ್ಕೊಳಂಗಿಲ್ಲ ರೀ. ಈ ಕಡೆ ಇದನ್ನ ಡೀಪ್ ತಗೋತಂದ್ರೆ ಇದನ್ನ ಒಂದು ಸ್ವಲ್ಪ ಈ ಕಡೆ ತಗೋದ್ರಿ, ಬಗಲ್ ಕಡೆ. ನೋಡ್ರಿ, ಈ ಲೈನಿಂಗ್ ಒಳಗೆ ಏನು ತಿಳಿದಿಲ್ಲ. ಈ ಟೈಪ್ ಲೈನಿಂಗ್ ಹಾಕೊಂಡ ನಂತರ ಇಲ್ಲಿ ಬ್ಯಾಕ್ ಆರ್ಮುಲ್ಕ 1.5 ಇಂಚ್ ತಗೊಳ್ಳೋದ್ರಿ.
ಮೊದಲು ಫ್ರಂಟ್ ನೆಕ್ ತಕ್ಕೊಳ್ದಿರ್ತೈತೆ ನೋಡ್ರಿ, ಅದಕ್ಕೆ ಫ್ರಂಟ್ ನೆಕ್ಕಿನ ಮಾತ್ರ ರೌಂಡ್ ಹಾಕ್ಕೊಂಡ್ರಿ. ಬ್ಯಾಕ್ ನೆಕ್ಕಿಂದ ಕೆಳಗಿನ ಅರಿವು ಬರ್ತೈತೆ ರೀ. ಯಾವಾಗೂ ಬ್ಯಾಕ್ ನೆಕ್ಕಿನ ಬ್ಯಾಕ್ ಪಾರ್ಟ್ ಏನೈತ್ರಿ ಅದ ಕೆಳಗಿರ್ತೈತೆ ರೀ. ಫ್ರಂಟ್ ಪಾರ್ಟ್ ಏನೈತಿ ಮ್ಯಾಲಿಂದ ಮಾಡ್ಕೊಂಡ್ರಿ. ಇಲ್ಲಿ ಬ್ಯಾಕ್ ಪಾರ್ಟ್ ಅರ್ಬಿ ಮ್ಯಾಗ ಬಟ್ಟೆ ಮ್ಯಾಗ ಈ ಥರ ಮಾರ್ಕ್ ಹಾಕೊಂಡ್ರಿ. ಇದನ್ನ ರಫ್ ಹಂಗೆ ಕೊರೆದ ಒಂದು ಸ್ವಲ್ಪ ಹಿಂಗೆ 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 ಬಡದ್ರೂ ಇಲ್ಲಿ ಮಾರ್ಕ್ ಸ್ವಲ್ಪ ಮೂಡಿರ್ತೈತೆ ರೀ. ಕೆಳಗಿನ ಬಟ್ಟೆ ಹಂಗೆ ಬಿಟ್ಟ ಮೇಲಿಂದ ಏನು ಎರಡು ಪದರ ಇರ್ತೈತ್ರಲ್ಲ ಅದನ್ನು ಮಾತ್ರ ಕಟ್ ಮಾಡ್ಕೊಳ್ಳೋದ್ರಿ. ಫ್ರಂಟ್ ಭಾಗ ಮಾತ್ರ ನೆಕ್ ಕಟ್ ಮಾಡ್ಕೊಳ್ಳೋದು ನೋಡ್ರಿ. ಬ್ಯಾಕ್ ನೆಕ್ಕ ಇದನ್ನ ಸೈಡಿಗೆ ಎತ್ತಿಟ್ಕೊಂಡು ಸೇಮ್ ಪ್ರೊಸೆಸ್ ಲೈನಿಂಗ್ ಹಾಕ್ಕೊಂಡು ಇವ್ರಿಗೆ ಏನೈತಿ ಚೌಕಾಕಾರ ನೆಕ್ ಹಾಕ್ಬೇಕ್ರಿ. ಇವ್ರಿಗೆ ಚೌಕಾಕಾರ ನೆಕ್ ಬೇಕ್ರಿ ಇವ್ರಿಗೆ. ಇದನ್ನು ಹಂಗೆ ಹೊಲಿ ಅಂತ ಹೇಳಿದಾರೆ ನಮ್ಗೆ. ರೌಂಡ್ ಬೇಕಾದ್ರೆ ಕರು ಸ್ಕೇಲೆ ಈ ಟೈಪ್ ಹಾಕ್ಕೊಂಡು ರೌಂಡ್ ಹೊಡ್ಕೊಳ್ರಿ, ಸೇಪ್ ಚಲೋ ಬರ್ತೈತಿ. ರೌಂಡ ಕಟ್ ಮಾಡ್ಕೊಳ್ರಿ. ಇವ್ರಿಗೆ ಏನೈತಿ ನಾನು ಚೌಕ ಕಟ್ ಮಾಡ್ತೇನೆ ರೀ. ಇದು ಪೂರ್ತಿನ ಕಟ್ ಮಾಡ್ತೇನೆ ರೀ. ಇದೇ ಪಟ್ಟಿ ಒಳಗೆ ನೆಕ್ ಗೋಟ್ ಅಂತಾರಲ್ಲ, ನೆಕ್ ಗೋಟ ಪಟ್ಟಿನ ತಕ್ಕೊಳಕ್ಕೆ ಬರ್ತೈತೆ ರೀ. ಇದು ಹಿಂಗೆ ಎತ್ತಿಟ್ಕೊಳ್ಳೋಣ್ರಿ ಇದನ್ನ.
ನೋಡ್ರಿ, ಫ್ರಂಟ್ ಈ ಕಡೆ ಇಟ್ಕೊಂಡು ಬ್ಯಾಕದ್ದು ಏನೈತ್ರಿ ಎಲ್ಲ ಕಟಿಂಗ್ ರೆಡಿ ಆಗೈತ್ರಿ. ಇದನ್ನ ಎತ್ತಿ ಕಡೆ ಇಟ್ಕೊಂಡು ಫ್ರಂಟದ್ದು ನೋಡ್ರಿ, ಇದನ್ನ ಆರ್ಮೋಲ್ ಕಟಿಂಗ್ ಮಾಡ್ಕೊಂಡ್ರಿ. ಈ ಥರ ನೋಡ್ರಿ. ಇದನ್ನ ಜಾಯಿಂಟ್ ತೆಗೀನ್ರಿ. ಇದನ್ನ ಗುಂಡಿ ಪಟ್ಟಿ ಕಾಜು ಪಟ್ಟಿ ಸೈಡ್ ಬರ್ತೈತ್ರಿ. ಇದು ಕ್ರಾಸ್ ಪಟ್ಟಿ ನೋಡ್ರಿ. ಫ್ರಂಟ್ ನೋಡ್ರಿ, ಈ ಟೈಪ್ ಅಳತೆನ ತಗೋಬೇಕು. ಇದನ್ನ ಬ್ಲೌಸ್ದವ್ರದ್ದು ಮುಂದಿನ ಭಾಗ ಏನೈತ್ರಿ, ಈ ಕ್ರಾಸ್ ಪಟ್ಟಿ ಮಟ್ಟ ಇದ ಅಳತಿನ ತಗೋಬೇಕ್ರಿ. ಮೆಜರ್ಮೆಂಟ್ ಪಟ್ಟಿಲೇನ ತೊಗೊಂಡು ಹೇಳ್ತೀನಿ ನೋಡ್ರಿ. ಈ ಭುಜದಿಂದ ಏನೈತೆ ನೋಡ್ರಿ, ಇದೇನು ಟಸ್ಕ್ ಇರ್ತೈತ್ರಲ್ಲ, ಈ ಭುಜದಿಂದ ಈ ಟಸ್ಕು ಈ ಸೈಡ್ ಎಷ್ಟು ಇರ್ತೈತೆ ಅಷ್ಟು ಅದರದ್ದು ಅವ್ರದ್ದು 13 ಇಂಚ್ ಐತೆ ನೋಡ್ರಿ. ಈ ಭುಜದ ಮಧ್ಯ ಭಾಗ ಹಿಡ್ಕೊಂಡು ಈಗ 13 ಇಂಚ್ ತೊಗೋತೇನೆ ರೀ ನಾ. ಇಲ್ಲಿ ಏನು ಮಾರ್ಕ್ ಹಾಕೊಂಡೈತಿ ಕ್ರಾಸ್ ಪಟ್ಟಿ ಆಕಾರನ ತಕ್ಕೊಳ್ಳೋದ್ರಿ. ಮುಂದಿನ ಭಾಗ ಇದನ್ನ ಮುಂದಿನ ಕರೆಕ್ಟ್ ಅಳತಿ ತೊಗೊಲಿಕ್ಕಂದ್ರೆ ಇಲ್ಲಿ ಗಿಡ್ಡಾಗೋ ಸಂಭವ ಇರ್ತೈತೆ ರೀ, ಬ್ಲೌಸ್ ಏರ್ತಾವ್ರಿ. ಮುಂದಿನ ಭಾಗದ ಇದನ್ನು ಕರೆಕ್ಟ್ ಅಳತಿ ಮಾಡ್ಕೊಳ್ಳೋದು ನೋಡ್ರಿ. ಕಲ್ಕೊಳ್ಳೋ ಮುಂದೆ ನಾನು ಸಹಿತ ಇಲ್ಲೇ ಭಾಳ ತಪ್ಪಿದನ್ರಿ, ನೀವು ತಪ್ಪಬೇಡ್ರಿ. ಈ ಸೇಪ್ ಬರ್ಬೇಕು ನೋಡ್ರಿ. ಈಗ ನಡುವಿನ ಪಾಯಿಂಟ್ಗೆ ಇಲ್ಲೇ ಇವ ಟಸ್ಕ್ ಬರ್ತಾವ್ರಿ ಈ ಟೈಪ.
ನೋಡ್ರಿ, ಉಳ್ದಿರೋ ಅರ್ಬಿದಾಗ ಮೊದಲು ಸ್ಲೀವ್ ತಕೊಂಡ್ರಿ, ತೋಳು ತಕೊಂಡ್ರಿ, ಮಡ್ಸೋದನ್ನ ಇದನ್ನ ಇಲ್ಲಿ ಹೆಂಗೆ ಮಡ್ಚಿದಾರ ನೋಡ್ರಿ, ಹಿಂಗೆ ಮಡ್ಸೋದ ಎಕ್ಸ್ಟ್ರಾ ತೊಗೊಂಡ್ರಿ ಇದನ್ನ. ಅವ್ರ ಅಳತೆ ಪ್ರಕಾರನ ಮಾರ್ಕಿಂಗ್ ಹಾಕೊಂಡು ನೋಡ್ರಿ. ಇಲ್ಲಿ ಲೈನಿಂಗ್ ಕಟಿಂಗ್ ಲೈನಿಂಗ್ ಎಲ್ಲೈತೆ ನೋಡ್ರಿ, ಅಲ್ಲೇ ಮಾರ್ಕ್ ಹಾಕೊಳ್ಳೋದು ನೋಡ್ರಿ ಇದನ್ನ. ನೋಡ್ರಿ, ಮ್ಯಾಲಿನ ಭಾಗು ಹಂಗೆ ಅದೇ ಸೇಮ್ ಕಟಿಂಗ್ ಲೈನಿಂಗ್ ಎಲ್ಲಿರ್ತೈತಿ ಅಲ್ಲೇ ಮಾರ್ಕಿಂಗ್ ಹಾಕೊಳ್ಳೋದು. ಅವ್ರದ್ದು ಇದು ಎಕ್ಸ್ಟ್ರಾ ಎಷ್ಟೈತಿ ಅಲ್ಲೇ ಒಂದು ಸ್ವಲ್ಪ ಮಾರ್ಕ್ ಹಾಕೊಂಡ್ರು. ಇದೇನು ಎಕ್ಸ್ಟ್ರಾ ಐತಿ ಅಲ್ಲಿಂದ ಸ್ಟ್ರೇಟ್ ತೊಗೊಳ್ರಿ ಇದನ್ನ. ಈ ಪಾಯಿಂಟ್ ಇಟ್ಕೊಂಡು ಈ ಪಾಯಿಂಟ್ಗೆ ಈ ಥರ ಒಂದು ಲೈನ್ ಹಾಕೊಂಡ್ರಿ. ಈ ಥರ ಬರ್ತೈತ್ರಿ. ಇದು ಒಳ ಲೈನ್ ಏನೈತ್ರಿ ಫ್ರಂಟ್ ಭಾಗ, ಇದು ಬ್ಯಾಕ್ ಸೈಡ್ ಬರ್ತೈತ್ರಿ. ಇದು ಬ್ಲೌಸ್ ಸ್ಲೀವ್. ಮೇಲಿನ ಎರಡು ಭಾಗ ಮಾತ್ರ ಹಿಂಗೆ ತೊಗೊಂಡು ಸ್ಲೀವ್ ಫ್ರಂಟ್ ಭಾಗನ ಈ ಥರ ಕಟ್ ಮಾಡ್ಕೊಳ್ರಿ. ಈ ಥರ ಮೀನಿನ ಆಕಾರ ಬರ್ಬೇಕು ನೋಡ್ರಿ ಇದು. ಇಲ್ಲಿಂದ ಮಾರ್ಕ್ ಮಾಡ್ಕೊಡ್ರಿ ನೀವು. ಸ್ಲೀವ್ ರೆಡಿ ಆಯಿತು. ಇದ್ರಾಗ ಕ್ರಾಸ್ ಪಟ್ಟಿ ಮಾಡ್ಕೊಂಡ್ರಿ ಇನ್ನೊಂದು 4 ಪೀಸ್ ಬೇಕಾಗ್ತಾವ್ರಿ. ಫ್ರಂಟ್ ಕ್ರಾಸ್ ಪಟ್ಟಿ ಇವ, ಈ ಸೈಡ್ 2 ಪಟ್ಟಿ, ಈ ಸೈಡ್ 2 ಪಟ್ಟಿ. ಇದನ್ನು ಇಟ್ಟು ಅದ ಅಳತಿಲೆ ಕಟ್ ಮಾಡ್ಕೊಳ್ಳೋದು. ಕ್ರಾಸ್ ಪಟ್ಟಿ ರೆಡಿ ಐತ್ರಿ. ಗುಂಡಿ ಪಟ್ಟಿ, ಕಾಜು ಪಟ್ಟಿ ತಗೊಳ್ರಿ ಇದ್ರಾಗ ಎರಡು ಪೀಸ್ನ್ಯಾಗ. ಹುಕ್ಸ್ ಪಟ್ಟಿ, ಇದು ನೋಡ್ರಿ ಅವ್ರ ಗೋಟಾ ಪಟ್ಟಿ. ಗೋಟಾ ಪಟ್ಟಿನ ಈ ಥರ ಕ್ರಾಸ್ ಆಗಿ ಕಟ್ ಮಾಡ್ಬೇಕು ನೋಡ್ರಿ. ಒಂದೊಂದು ಇಂಚಿ ಪಟ್ಟಿನ ಪಟ್ಟಿ ಏನೈತ್ರಿ ಈ ಟೈಪ್ ಜಾಯಿಂಟ್ ಮಾಡ್ಕೊತ ಹೋಗ್ಬೇಕ್ರಿ. ಇಲ್ಲಿ ಈ ಥರ ಸ್ಟಿಚ್ ಹಾಕ್ತಂದ್ರೆ ಇದು ಹಿಂಗೆ ಸ್ಟ್ರೇಟ್ ಆತಾವ್ರಿ ಇವ. ಈ ಟೈಪ್ ಹಿಂಗೆ ಕ್ರಾಸ್ ಆದ್ರೆ ಈ ಗೋಟ ಸಣ್ಣ ರೌಂಡ್ ಬರ್ತೈತ್ರಿ, ಹೊಳ್ಳಂಗಿಲ್ಲ ಏನಿಲ್ಲ. ನೀವು ಕ್ರಾಸ್ ಪಟ್ಟಿ ಹತ್ತಾವ್ರಿ. ನಾ ಆಮೇಲೆ ನೋಡ್ಕೊಂಡು ಕಟ್ ಮಾಡ್ಕೋತೇನೆ ರೀ, ಇನ್ನೂ ಬೇಕಾಗ್ತಾವೆ, ಅದಕ್ಕೆ ಎಷ್ಟು ಬೇಕಷ್ಟು. ತಿಳಿತಲ್ರಿ ನಿಮಗೆ ಬ್ಲೌಸ್ ಕಟಿಂಗ್ ಮಾಡೋದ. ಬ್ಯಾಕ್ ಫ್ರಂಟ ಒಮ್ಮೆಲೆ ಕಟ್ ಮಾಡಿದಂಗೆ ನೋಡ್ರಿ ಇದನ್ನ. ಇದ್ರೊಳಗೂ ಇನ್ನೂ ಏನೂ ತಿಳಿಲಿಕ್ಕಂದ್ರೆ ನನಗೆ ಕಮೆಂಟ್ನ್ಯಾಗ ಹಾಕ್ರಿ, ಅದ್ರ ಬಗ್ಗೆ ಅಷ್ಟೇ ನಾನು ವಿಡಿಯೋ ಮಾಡಿ ಹಾಕ್ತೇನೆ ರೀ ನಿಮಗೆ. ಬಾಯ್ ವೀಕ್ಷಕರೇ, thank you for watching.